ಮಳೆಗಾಲದಲ್ಲೂ ಕುಡಿಯುವ ನೀರಿಗೆ ಬರ ಎದುರಾಗಿದ್ದು, ಜೀವಜಲಕ್ಕಾಗಿ ಜನ ಪರದಾಡುತ್ತಿರುವ ಘಟನೆ ಗದಗ ಜಿಲ್ಲೆಯ ತಿಮ್ಮಾಪುರ ಗ್ರಾಮದಲ್ಲಿ ಕಂಡುಬಂದಿದೆ. ಗ್ರಾಮದಲ್ಲಿ ಕುಡಿಯುವ ನೀರಿಗಾಗಿ ಹಾಹಾಕಾರ ಶುರುವಾಗಿದೆ. ಮಳೆಗಾಲದಲ್ಲೂ ಸಮರ್ಪಕ ನೀರು ಪೂರೈಕೆ ಮಾಡದಕ್ಕೆ ಗ್ರಾಮ ಪಂಚಾಯಿತಿ ವಿರುದ್ಧ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು. ಧಿಕ್ಕಾರ, ಧಿಕ್ಕಾರ. ಪಿಡಿಒಗೆ ಧಿಕ್ಕಾರ. ಬೇಕೇ ಬೇಕು. ಪಿಡಿಒಗೆ, ಪಿಡಿಒಗೆ.
ಮಹಿಳೆಯರು, ಮಕ್ಕಳು, ವೃದ್ಧರು ಖಾಲಿ ಕೊಡಗಳನ್ನು ಹಿಡಿದು ಗ್ರಾಮ ಪಂಚಾಯತ್ ಮುಂದೆ ಧರಣಿ ಮಾಡಿದರು. ಕಳೆದ ಹದಿನೈದು ದಿನಗಳಿಂದ ಕುಡಿಯಲು ನೀರು ಬಿಡುತ್ತಿಲ್ಲ. ಜೆಜೆಎಂ ನಲ್ಲಿಗಳ ಬಂದ್ ಆಗಿ ಅದೆಷ್ಟೋ ತಿಂಗಳುಗಳಾಗಿವೆ. ಗ್ರಾಮಕ್ಕೆ ಆಧಾರವಾದ ಕೆರೆಯೂ ಸಹ ಬತ್ತಾ ಇದ್ದು ಜೀವಜಲಕ್ಕೆ ತಾತ್ಸಾರ ಎದುರಾಗಿದೆ. ಹಾಗಾಗಿ ತುಂಗಭದ್ರಾ ನದಿ ಮೂಲದಿಂದ ಗ್ರಾಮದ ಕೆರೆ ತುಂಬಿಸುವಂತೆ ಒತ್ತಾಯಿಸಿದರು.
ವಯಸ್ಸಿದ್ದಾರ ಆತ, ಮನ್ಯಾಗ ಗಾಡಿ ಇದ್ರ ವಯಸ್ಸಾದವ್ರಿಗೆ ತಂದು ಪಾಲನೆ ಪೋಷಣೆ ಮಾಡ್ಬೋದು. ಮನ್ಯಾಗ ಬೈಕ್ ಇದ್ರೆ ಎಷ್ಟ್ ಸಾರಿ ತರ್ತೀರಪ್ಪ? ಎರಡ್ ಕೊಡ ತರ್ಬೋದು, ನಾಲ್ಕು ಕೊಡ ತರ್ಬೋದು. ಇಡೀ ಒಂದ್ ದಿನದ್ದು ಎರಡ್ ದಿನದ ಸಮಸ್ಯೆ ಅಲ್ಲ. ನನಗ್ ತಿಳುವಳಿಕೆ ಬಂದಾಗಿಂದ ಹದಿನೈದರಿಂದ ಇಪ್ಪತ್ತು ವರ್ಷ ಆತು ಈ ಊರಾಗ ನೀರಿನ ಬವಣೆ ಅಂತೂ ತೀರಿಲ್ಲ. ಯಾ ಮೇಲಾಧಿಕಾರಿಗಳು ಕಿವ್ಯಾಗ ಹಾಕ್ಯಾರಿ, ಎಲ್ಲ ಮೆಂಬರ್, ಪಿ ಡಿ ಒ, ಎಲ್ಲ ಮಾಜಿ ಮೆಂಬರ್, ಹಾಲಿ ಮೆಂಬರ್, ಮುಂದ್ ಆಗ್ಬೇಕಂತ ಮೆಂಬರ್ ಆಗ್ಬೇಕಂತ ಅನಿಸಿಕೆ ಇಟ್ಕೊಂಡವ್ರಿಗೆ ಹೇಳ್ತೀನಿ. ಇದು ಇವತ್ತಿಂದ ನಿನ್ನಿದ ಅಲ್ಲ, ಇದು ನಮ್ಮೂರ್ ಸಮಸ್ಯೆ. ನೀರಿಂದ ಕೂಳಿರ್ಲಿಕ್ಕೂ ನೀರ್ ಇರ್ಬೇಕಂತ. ಒಂದ್ ಹೊತ್ತು ಕೂಳಿರ್ಲಕ್ರ ಬದುಕ್ಬೋದು, ನೀರ್ ಇರ್ಲಾರ್ದಂಗ ಬದುಕಕ್ಕಾಗಲ್ಲ. ಈಗ ನಮ್ಮ ಮನೆ ನಮ್ಮ ಏರಿಯಾದಾಗ ನೀರ್ ಬರ್ಲಾರ್ದಂತ ಯುಗಾದಿಯಾಗ ಏಪ್ರಿಲ್ ತಿಂಗಳದಾಗ ನೀರ್ ಬಂದಿತ್ತು. ಏಪ್ರಿಲ್ ತಿಂಗಳಿಂದ ನೀರಿಲ್ಲ. ಅಪ್ಪಿ ತಪ್ಪಿ ಯಾವಾಗ ಒಂದ್ ತಿಂಗಳಿಗೆ ಎರಡ್ ತಿಂಗಳಿಗೆ ಒಂದಿನ ಓವರ್ಫ್ಲೋ ಬರ್ತೈತಿ. ಅವಾಗ ನೀರ್ ಬಿಡೋ ವಾಲ್ಮನಿ ಕೇಳ್ತೀನಿ ನಾನು, ಆರ್ ಗಂಟೆಕ ಶುರು ಆಗೈತಪ್ಪ ನೀರು, ಬೆಳಗ್ಗೆ ಏಳಾದ್ರೂ ನೀರ್ ಯಾಕೆ ಬಂದಾಗಲ್ದು ಅಂತೀನಿ. ಇಲ್ರಿ ಓವರ್ಫ್ಲೋ ಆಗೈತಿ ಅಂತಾನ. ಓವರ್ಫ್ಲೋ ಆಗೋದಕ್ಕ ಸಮಸ್ಯೆ ಇರಲ್ಲ, ಆದ್ರೂ ಹೋದ್ರ ಒಂದ್ ತಿಂಗಳ ಎರಡ್ ತಿಂಗಳ ನೀರ್ ಹೋಗ್ಬಿಡ್ತಾವ. ಇದಕ್ ಯಾರು ಹೊಣೆ, ಯಾರ್ ಜವಾಬ್ದಾರಿ? ಮತ್ತೆ ಸ್ವಚ್ಛ ಭಾರತ ಶೌಚಾಲಯ ಉಪಯೋಗಿಸ್ಯಾರಿ ಅಂತ ಶೌಚಾಲಯ ಕಟ್ ಹಾಕಿ ತೋರ್ಸೋದ್ ನಾವು. ಕುಡಿಯಾಕ ನೀರಿಲ್ಲ, ಅಡಿಗೆಗೆ ನೀರಿಲ್ಲ ಅಂದ್ರ ಶೌಚಾಲಯಕ್ಕೆ ನೀರೆಲ್ಲಿ? ಯಾರೋ ಸ್ಥಿತಿವಂತರು ಇದ್ದಾರೋ ಒಂದು ಟ್ಯಾಂಕರ್ ತಂದು ಹಾಕಿಸ್ಕೋಬಹುದು, ಒಂದ್ ಎರಡ್ ವಾರ ನಾಲ್ಕು ವಾರ ಬಳಸ್ಬೋದು. ಮತ್ತೆ ಐದನೇ ವಾರಕ್ಕ ಇಲ್ದಾರ ಈ ನೀರಿಗಾಗ್ಲಿ ಐದ ಕೂಡ ನೀರ್ ಬರ್ತಾವ, ಹತ್ತ ಕೂಡ ನೀರ್ ಬರ್ತಾವ. ನೀರಿಗಾಗ್ಲಿ ಒಂದ್ ದಿನದ ಕೂಲಿ ಬಿಟ್ಟು ಕುಂದ್ರಬೇಕು. ಇದು ಎಲ್ಲಾರ್ದು ಇರೋ ಅನಿಸಿಕೆ. ಆದ್ರೆ ಮಾತಾಡಕ್ ಯಾರು ಮುಂದ್ ಬರಂಗಿಲ್ಲ.
ಇರ್ಲಿ.
ನಾವೇನ್ ಪಿ ಡಿ ಒನ ನಾನು ಒಂದ್ಸಲನು ಭೇಟಿ ಆಗಿಂಗಿಲ್ಲ. ಎಲ್ಲಾ ಸಮಸ್ಯೆ ಅಲ್ಲೇ ಓಣ್ಯಾಗ ಮಾತಾಡ್ತೀವಿ, ಚರ್ಚೆ ಬಿಟ್ಟಿರ್ತೀವಿ. ಆದ್ರೆ ಇವತ್ತು ಎಲ್ಲಾರ್ಗಿ ನೀರ್ ಬೇಕು. ನಮ್ಗೆ ಟ್ಯಾಂಕರ್ ಐತಿ ಮನ್ಯಾಗ, ಒಂದ್ ಒಂದ್ ಎರಡ್ ಗಾಡಿ ನೀರ್ ಹಾಕ್ಸ್ಕೊಂಡ್ರೆ ಒಂದೂವರೆ ತಿಂಗ್ಳು ಎರಡ್ ತಿಂಗ್ಳು ಬಳಸ್ತೀವಿ. ನಮ್ಮೊಬ್ಬರದ ಸಮಸ್ಯೆ ಆದ್ರೆ ಎಲ್ಲಾರು ಸ್ಥಿತಿವಂತರು ಇರಂಗಿಲ್ಲ, ಎಲ್ಲಾರು ನೀರ್ ಬಳಸಕ್ನ ಆಗಂಗಿಲ್ಲ. ನೀರ್ ಇಂಪಾರ್ಟೆಂಟ್. ಎಲ್ಲಾ ಮೇಲಾಧಿಕಾರಿಗೆ ಹೇಳ್ತೀನಿ, ಎಮ್ ಎಲ್ ಎಗೆ ಹೇಳ್ತೀನಿ, ಎಂ ಪಿಗೆ ಹೇಳ್ತೀನಿ, ಎಲ್ಲಾ ಮಾಜಿ ಮೆಂಬರ್ಗೆ ಹೇಳ್ತೀನಿ, ಹಾಲಿ ಮೆಂಬರ್ಗೆ ಹೇಳ್ತೀನಿ, ಮುಂದ್ ಮೆಂಬರ್ ಆಗ್ಬೇಕಂತ ಅನಿಸಿಕೆ ಇಟ್ಕೊಂಡವ್ರಿಗೆ ಹೇಳ್ತೀನಿ. ನೀರಿನ ಪರಿಹಾರ ಮಾಡಿದ್ರೆ ಮಾತ್ರ ಮುಂದ್ ಹೋಟ್ ನಮ್ಮ ಊರಾಗ, ಇಲ್ಲಾಂದ್ರೆ ಯಾರಿಗೆ ಹೋಟಿಲ್ಲ, ಯಾವನು ಬರಬಾರ್ದು.
ನಮ್ಮೂರಾಗ ಕೆರೆಯಾಗ ನೀರಿಲ್ಲ. ನಾವ್ ಎಲ್ಲಿ ಹೋಗಿ ನೀರ್ ತರ್ಬೇಕ? ನಮ್ಗ ಮನ್ಯಾಗ ಓಡಾಡಕ್ ಆಗಲ್ಲ. ನಮ್ಗ ಕಾಲಿನ ಸಮಸ್ಯೆ ಐತ್ರಿ. ನೀರ್ ಭಯಂಕರ ತ್ರಾಸ. ಎರಡ್ ತಿಂಗಳಾತು ಒಂದ್ ಚರಿ ನೀರ್ ಬರುವಲ್ಲ. ನೀರ್ ಬಂದ್ರ ಒಬ್ರಿಗೆ ಬಂದ್ರ ಒಬ್ರಿಗೆ ಬರಲ್ಲ. ಇದ್ರಂಗಾದ್ರ ನಮ್ ಪರಿಸ್ಥಿತಿ ಹೆಂಗ್ ಹೇಳ್ರಿ?
ಇಲ್ಲಿ ಪಂಚಾಯತಿಗೆ ಕೇಳಿರೇನ್ರಿ ನೀವು ಅಧಿಕಾರಿಗಳ?
ಪಂಚಾಯತಿ ಕೇಳೋದಾತ್ರಿ, ಕಿಲಿ ಹಾಕೋದಾತು, ಎಲ್ಲಾ ಆಯ್ತು.
ಏನ್ ಹೇಳ್
ಏನ ಏನ ಹ್ಞೂ ಮಾಡೋಣ ಅಂತಾರ ಅಷ್ಟೇ ರೀ. ಅದು ಬಿಟ್ಟು ಮತ್ತೆ ಏನು ಅದಕ್ಕಿಲ್ಲ.
ಹ್ಞೂನ್ರಿ. ಈಗ ನಿಮ್ಗ ಇಲ್ಲಿ ಕುಡಿಯಕ ಊರಾಗ ಯಾವ್ದು ನೀರು ಇಲ್ಲ?
ಯಾ ಕುಡಿಯಾಕ ಒಂದ್ ಬೋರ್ ಇಲ್ಲ, ಒಂದ್ ಕೆರೆಯಾಗಿಲ್ಲ. ಮಳಿ ನೋಡಿದ್ರೆ ಇನ್ನೂವರೆಗೆ ಆದ್ರೂ ಮಳಿ ಇಲ್ಲ ನಮ್ಗ.
ಹ್ಮ್
ಕುಡಿಯಾಕ ಹೋಗಿ ತುಂಬ್ಕೊಂಡ್ ಬಂದೇವ್, ಕೆರೆ ನೀರಿಲ್ಲ. ಎಲ್ಲಾರ ಬ್ಯಾರೆ ಹಳ್ಳಿ ಇದು ಹೊಲ್ದಾಗ ಹೋಗೇ ತರ್ಬೇಕು. ಗಾಡಿ ಇದ್ದವ್ರು ತರ್ತಾರ, ಗಾಡಿ ಇಲ್ದಾರ ಏನ್ ತರಕ್ ಆಗತ್ರ ನೀರ್? ಮುನ್ನೂರ್ ರೂಪಾಯಿ ಕೊಟ್ಟು ಮೂವತ್ ಕೊಡ ನೀರ್ ಹಾಕಿಸ್ಕೊಂಡಿವಿ ನಿನ್ನೆ.
ಹಾನ್ ಇದು ರೀ, ಈಗ ನಿಮ್ಗೆ ಎಲ್ಲೆಲ್ಲಿಂದ ನೀರ್ ಬರ್ತೈತ್ರಿ ಇದು?
ಹೊಳಿಲಿಂದ ಬರ್
ಹೊಳೆಲಿಂದ ಯಾ ತುಂಗಭದ್ರ ರೀ?
ಹಾ, ತುಂಗಭದ್ರ.
ಎಷ್ಟ್ ದಿನಕ್ಕೆ ಒಮ್ಮೆ ಬಿಡ್ತಾರೆ ನಿಮ್ಮ ಊರಿಗೆ?
ಹದಿನೈದು ದಿನಕ್ಕ ತಿಂಗಳ. ಈಗಂದ್ರ ಎರಡ್ ತಿಂಗಳಾತ ನೀರನ ಬರವಲ್ಲ ನಮ್ಮ ಊರಾಗ.
ಹ್ಞೂ. ಅಲ್ಲ, ಹದಿನೈದು ದಿನಕ್ಕೆ ಬಿಡ್ತಾರಲ್ಲ, ಅವು ನಿಮ್ಗೆ ಸಫಿಶಿಯೆಂಟ್ ಆಗಂತ ನೀರ್ ಬರ್ತಾವನ್ರಿ?
ಇಲ್ಲ ಇಲ್ಲ ಇಲ್ಲ, ಸಬ್ಸೆಂಟ್ ಕರೆಂಟ್ ತೆಗೆದು ಬಿಡ್ತಾನೆ. ಎರಡು ಮೂರ್ ಕೊಡ ಅಷ್ಟೇ.
ಹ್ಞೂ ರೀ.
ಇದ್ರ ಹೊರತು ಮತ್ತೆ ಏನಿಲ್ಲ. ಎಲ್ಲಾರ ಬೋರ್ನಾಗ ಹೋಗಿ ತರಕ ಬೋರ್ ಚಲೋ ಇಲ್ಲ, ಕೆರೆಯಾಗ ನೀರಿಲ್ಲ.
ಹ್ಞೂ ರೀ.
ಮಳೆ ಸ ಮಳೆ ಅಂತ ಆಗಾಕ್ತಾರಿಲ್ಲ.
ಈಗ ಮತ್ತೆ ಮುಂದೆ ಏನ್ ಮಾಡ್ಬೇಕಂತ ಮಾಡ್ರಿ ನೀವು ಈಗ?
ನೀವೇ ದಾರಿ ಮಾಡ್ಕೊಡ್ರಿ ನಮ್ಗೆ. ಏನ್ ಮಾಡ್ಕೊಡ್ತೀರಿ? ಈಗ ಇಲೆಕ್ಷನ್ ಬಂದಾಗ ಓಟ್ ಹಾಕಂತ ಬರ್ತೀರಿ. ಯಾವ್ದು ಏನ್ ಮಾಡೋಣ ಹೇಳ್ರಿ? ನಾವು ಯಾವ್ದು ಲಕ್ಷಣ ಕೊಡಂಗಿಲ್ಲ ನಮ್ಗೇನ್.
ಹ್ಞೂ ಹ್ಮ್
ಮಾ ಕಾಲ್ ವಯಸ್ಸಾದ್ರ ನಾವು ಏನ್ ಮಾಡಕ್ಕಾಗತ್ತೆ? ಗಂಡ ಇಂತ ಅರವತ್ ವರ್ಷ ಆಗಿ ನೀರ್ ಬರಕಾಗತ್ತನ್ರಿ?
ಹೌದು.
ಆಗಲ್ಲ.
ಅಲ್ಲ, ಪಂಚಾಯತಿಯವ್ರು ಕೇಳಿದ್ರೆ ಏನಂತಾರೆ ಅವ್ರು?
ಹಾ, ಮಾಡನ್ರಿ, ಪರಿಹಾರ ಮಾಡಣ.
ಅಧ್ಯಕ್ಷರಿಗೆ ಅವ್ರು ಭೇಟಿ ಆಗಿದ್ರೇನ್ರಿ?
ಎಲ್ಲಾರ್ಗಿ ಭೇಟಿ ಆಗೋದಾತು, ಎಲ್ಲಾ ಆಯ್ತ್ರಿ.
ಹಾನ್ ರೀ.
ಮಿಕ್ಕೆ ಬಂದ್ ಇವತ್ತು ಹಬ್ಬದ ಹಬ್ಬ ಮಾಡಕ್ ದಾರಿ ಇಲ್ಲ ನೋಡ.
ಸರ ನೀರು ಒಮ್ಮೆ ಒಂದ್ ಬಿಟ್ಟು ಒಂದಿನ ಬಿಡಲ್ಲ, ಒಂದಿನ ಬಿಟ್ಟು ಒಂದಿನ ಬಿಡಲ್ಲ. ಆಮೇಲಿಂದ ಹದಿನೈದು ದಿನಕ್ಕೆ ತಿಂಗಳಿಗೆ ಬಿಟ್ರೆ ಎರಡು ಕೊಡ ಮೂರು ಕೊಡ ಬರ್ತಾವ, ಅವ್ರಿಗೆ ಸಾಕಾಕ್ಕವ್ ನೀರು, ಅವ್ರಿಗೆ ಸಲಾಗಿಲ್ಲ.
ಹ್ಮ್
ಆದ್ರೆ ನಮ್ಮಂತ ಲಳ ಇಲ್ದರಿಗೆ ಏನಿಲ್ದಾರೆ ಮತ್ತೆ ಅವ್ರಿಗೆ ಸಲಾಗಿಲ್ಲ, ನಮ್ಗೆ ಎಲ್ಲಿಂದ ಕೊಡ್ತಾರೆ ನೀರ? ಕೊಡೋದಿಲ್ಲ. ಆಮೇಲೆ ನಾನು ಕಾಲಿಲ್ರಿ, ಒಬ್ಬಾಕೆ ಹೆಣ್ಮಗಳು ಇರೋದು ನಾನು. ನೀರ್ ತರಕ ದೊಡ್ಡ ಸಮಸ್ಯೆ ಆಗ್ಬಿಟ್ಟೈತಿ. ಅದಕ್ಕ ಈಗ ಚರ್ಗಿ ತಗೊಂಡ್ ಹೋಗಕ್ಕೂ ಸಮಸ್ಯೆ, ನೀರ್ ತರಕ್ಕೂ ಸಮಸ್ಯೆ, ಮತ್ತ ದುಡ್ಕ ತಿನ್ನಕ್ಕೂ ಸಮಸ್ಯೆ. ಆದ್ರ ಮತ್ತೆ ಈ ಊರಾಗ ನೀರ್ ಅಭಾವ ಯಾವಾಗ್ಲೂ ತಪ್ಪಲ್ದು.
ಇಲ್ಲಿ ಲೋಕಲ್ ನೀರ್ ಸಿಗಲ್ಲ ಅಮ್ಮ ಇಲ್ಲಿ ನಿಮ್ಗ?
ಲೋಕಲ್ ಎಲ್ಲಿ ಸಿಗಲ್ರಿ. ಹೊಲ್ದಾಗ ಒಂದೊಂದ್ ಕೆರೆ ಕಟ್ಟಿಸ್ಕೊಂಡಾರ ಅವ್ರು ನೀರ್ ಅಭಾವ ಐತಿ. ಹೊಲ್ದಾಗ ಬಿತ್ತಿದ ಹೊಲ್ದಾಗ ಹೆಂಗ್ ನೀರ್ ಕೊಡ್ತಾರ ಅವ್ರು? ನೀರ್ ಅಲ್ಲಿ ಬರ್ಕೊಡೋದಿಲ್ಲ ಅವ್ರು.
ಹ್ಮ್
ಮತ್ತೆ ಇಲ್ಲಿ ಕುಡಿಯಾಕ ಕೆರೆಯಾಗನು ನೀರಿಲ್ಲ.
ಹ್ಮ್
ಅಂದಾಗ ಮತ್ತ್ ವಯಸ್ಸಾದವ್ರು ನಮ್ಮಂತ ನೀರ್ ಕುಡಿಯೋರ್ ಹೆಂಗ, ನಾವ್ ಜೀವನ ಮಾಡೋದ್ ಹೆಂಗ? ಇವ್ರು ರಾಜಕೀಯ ಬಂದಾಗ ಫೋಟ್ ಹಾಕಂತಾರ, ಫೋಟ್ ಹಾಕಿಸ್ಕೊಂತಾರ, ತಮ್ಮ ಪಾಡಿಗೆ ಹೋಗ್ಬಿಡ್ತಾರ ಕುಡ್ಸಾಕ.
ಹ್ಮ್
ಮುಂದಿನ ಕೇಳಾರ ಇಲ್ಲ, ಹೇಳಾರ ಇಲ್ಲ. ಇದು ನಮ್ಮಂತಾರಿಗೆ ದಾರಿನೂ ಇಲ್ಲ.
ನೀವ್ ಇಲ್ಲಿ ಮೆಂಬರ್ನ ಮತ್ತೆ ಪಿ ಡಿ ಅವ್ರ ಭೇಟಿ ಆಗಿದ್ರಿ ನಾವು ಆಮೇಲೆ?
ಕೇಳ್ತೀವಿ, ಎಲ್ಲಾರ್ಗು ಕೇಳ್ತೀವಿ, ಮೆಂಬರ್ನು ಕೇಳ್ತೀವಿ, ಪಿ ಡಿ ಆರ್ನು ಕೇಳ್ತೀವಿ.
ಹ್ಮ್
ಪಂಚಾಯತ್ಗೂ ಬರ್ತೀವಿ. ಮಾಡೋಣ ಅಂತ ಅಂತಾರೆ. ಒಬ್ರು ಸಿಗಲ್ಲ, ಮತ್ತೆ ಊರ್ ಬಿಟ್ಟು ಅವ್ರಿಗೆ ನೋಡ್ರಿ.